ನಮಸ್ಕಾರ ಸರ್. ನಮ್ಮದು ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಸರ. ಶರಣು ದುದ್ಗಿ ಅಂತಾರೆ. ನಾ ನಿಮ್ಮಲ್ಲಿ ಒಂದು ವಾರ ಮುಂಚಿತ ಬುಕ್ಕಿಂಗ್ ಮಾಡಿದ್ದೇವೆ ಸರ. ಬುಕ್ಕಿಂಗ್ ಮಾಡಿದ್ದೇವೆ ರೀ. ಒಳ್ಳೆ 20 meke ಬುಕ್ಕಿಂಗ್ ಮಾಡಿದ್ದೇವೆ ಸರ್.
ಎಷ್ಟು meke ಬುಕ್ ಮಾಡಿದ್ರಿ ಸರ್? ಯಾವ ತಳಿ?
ಇವು ಇಲ್ಲೇ ಉಸ್ಮಾನಾಬಾದಿ ತಳಿ ಬುಕ್ಕಿಂಗ್ ಮಾಡಿದ್ದೇವೆ ರೀ ಸರ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಒಂದು ವಾರದಾಗ ಈಗ ನಮ್ಗೆ ಕರೆಸಿದ್ದೀರಿ, ಬಂದಿದ್ದೆವು. ಈಗ ಸೆಲೆಕ್ಷನ್ ಮಾಡಿದ್ದೇವೆ ಸರ.
ಹ್ಞೂ ಹ್ಞೂ ಓಕೆ.
ಒಳ್ಳೆಯ meke ಕೊಟ್ಟಿದ್ದೀರಿ, ತೊಗೊಂಡು ಹೊಂಟಿದ್ದೇವೆ ರೀ. ಅದ್ರ ಜೊತೆ ತೊಗರಿ ಕಾಳು ಎಲ್ಲ ಅದನ್ನೇ ಇದು ತೊಗರಿ ಹೊಟ್ಟು, ಕ್ಯಾರೆಟ ಮತ್ತು ಮರಿ ಕೊಟ್ಟಿದ್ದೀರಿ ಸರ.
ಹ್ಞೂ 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 ಹ್ಞೂ
ಯಾವುದೂ ಏನು ದುಡ್ಡಿಗೆ ಅದು ಏನೂ ಪ್ರಾಬ್ಲಮ್ ಇಲ್ಲ. ಒಳ್ಳೆಯ ತಳಿಗಳು ಅದಾವೆ ಸರ, ಸರಿಯಾಗಿದೆ ಅದಾವೆ. ನಮ್ಮದು ಟ್ರಾನ್ಸ್ಪೋರ್ಟ್ನು ಫ್ರೀ ಆಗೈತೆ ರೀ ಸರ.
ಹ್ಞೂ
ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಹಂಚಿನಾಳದಿಂದ. ಹಾಂ, ಟ್ರಾನ್ಸ್ಪೋರ್ಟ್ ಫ್ರೀ ಅದ ಸರ.
ಏನು ಕೊಡ್ತೀವಿ ಬರ್ರಿ. ಹಾಂ, ಓಕೆ.
ಎಲ್ಲ ಸರಿಯಾಗದ ಸರ, ಒಳ್ಳೇದು.
ರೈತ ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಶರಣು ಸರ್ ಅಂತೇಳಿ ಅವರು, ಸೊ ಮೂಲತಃ ಕಾಂಟ್ರಾಕ್ಟರ್ ಅವರು, ಬಟ್ ವೃತ್ತಿಯಲ್ಲಿ ಆ ಥರ ಇದ್ರೂ ಅವ್ರಿಗೆ ಒಂದು meke sakanike ಮಾಡಬೇಕು, ನಾವು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡು ಸೊ ಕರ್ನಾಟಕ ಗೋಟ್ ಫಾರ್ಮಿಂದ ಟೋಟಲ್ ಆಗಿ 20 ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿ ನೇರವಾಗಿ ಅವರೇ ಬಂದು ಪರಿಶೀಲನೆ ಮಾಡಿ, ಸೊ ಅವ್ರಿಗೆ ಗೊತ್ತಿರೋರನ್ನ ಕರ್ಕೊಂಬಂದು ಪರಿಶೀಲನೆ ಮಾಡಿನೇ ತೊಗೊಂಡಿದ್ದಾರೆ ಅವರು. ಸೊ ಎಲ್ಲನೂ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತೇಳಿ ಚೆನ್ನಾಗಿ ಅವರು ತಿಳಿಸ್ಕೊಟ್ರು. ಸೊ ಆಮೇಲೆ ಮರಿ ಏನಂತಂದರೆ ಎಲ್ಲನೂ ಸೆಕೆಂಡ್ ಆ್ಯಂಡ್ ಥರ್ಡ್ ಪ್ರೆಗ್ನೆನ್ಸಿ ಮರಿಗಳನ್ನ ಪರಿಶೀಲನೆ ಮಾಡಿನೇ ತೊಗೊಂಡಿದ್ದಾರಂತೆ. ಸೊ ಅದ್ರ ಜೊತೆ ಒಂದು ಬ್ರೀಡರ್ ತೊಗೊಂಡಿದ್ದಾರೆ. ಸೊ ನೀವು ಯಾವುದೇ ಒಂದು ತಳಿನ ಆಯ್ಕೆ ಮಾಡಬೇಕಾಗಿತ್ತು ಅಂದರೆ ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ, ನೀವು ಸಾಕಾಣಿಕೆ ಮಾಡಬೇಕಾಗಿತ್ತು ಅಂತಂದರೆ, ಸೊ ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂದರೆ ಅನುಭವಸ್ಥರನ್ನ ಕರ್ಕೊಂಬಂದು ನೀವು ತೊಗೊಳ್ರಿ. ಸೊ ಅದೇ ಥರ ಅವ್ರನ್ನೂ ಮಾಡಿದಾರಂತೆ. ಸೊ ಎಲ್ಲನೂ ಹಾಲು ಇದು ಮಾಡಿ ನೋಡಿ, ಆಮೇಲೆ ಕಿವಿ ಎಲ್ಲ ಇದು ಮಾಡಿ, ಸಿಮ್ಟಮ್ಸ್ ಇದೆಯಾ ಅಥವಾ ಪ್ರೆಗ್ನೆಂಟ್ ಇದೆಯಾ ಇಲ್ಲ, ಸೊ meke ಗುಣಮಟ್ಟ ಯಾವ ಥರ ಇದೆ, ಯಾವ ಥರ ಹೈಜೆನಿಕ್ ಆಗಿದೆ, ಏನು ಸಿಮ್ಟಮ್ಸ್ ಇಲ್ಲಾರ್ದಿದೆ, ಎಲ್ಲನೂ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರಂತೆ. ಸೊ ತುಂಬ ಖುಷಿ ಅನಿಸಿತ್ತು ಅವ್ರು ಶರಣು ಸರ್ಗೆ. ಸೊ ಹಂಗಾಗಿ ನಮಗೆ ಚೆನ್ನಾಗಿ ಅನಿಸಿದೆ ಸರ್. ಅದ್ರ ಜೊತೆ ಫೀಡ್ ಕೊಟ್ಟಿದ್ದಾರೆ ಅಂತಂದರೆ ತೊಗರಿ ಹೊಟ್ಟು ಕೊಟ್ಟಿದ್ದಾರೆ, ಆಮೇಲೆ ಅವ್ರ ಹತ್ರ ಇರುವಂಥ ಕಾಳುಗಳು ಏನಿದೆ ಅದನ್ನು ಕೊಟ್ಟಿದ್ದಾರಂತೆ. ಆಮೇಲೆ ಫೀಡಿಂಗ್ try ಅಂದರೆ ಒಂದು 10 ಫೀಡಿಂಗ್ try ಕೊಟ್ಟಿದ್ದಾರಂತೆ ಮೆಟಲ್ದು. ಸೊ ನೋಡಿ ಕಾಣ್ತಿದೆ ಎಲ್ಲನೂ ಏನಂತಂದರೆ ಅವ್ರ ಹತ್ರ ತುಂಬ ಸ್ಟಾಕ್ ಎಲ್ಲ ಇಟ್ಟಿದ್ದಾರೆ. ಅಂದರೆ ಆ ತೊಗರಿ ಹೊಟ್ಟು ಅವ್ರ ಹತ್ರ ಇರುವಂಥ ತೊಗರಿ ಹೊಟ್ಟು ಏನಂತಂದರೆ ಕರ್ನಾಟಕದಲ್ಲಿ ಏನಂತಂದರೆ ಗುಲ್ಬರ್ಗ ಸೈಡ್ ತೊಗರಿ ಹೊಟ್ಟು ಅಂದರೆ ತುಂಬ ಫೇಮಸ್ಸು. ಆಮೇಲೆ goat feeds, goat and sheep feeds ಏನಂತಂದರೆ ಇದು ಕ್ಯಾಟಲ್ ಫೀಡ್ ಜೊತೆ ಮಿಕ್ಸ್ ಇರುತ್ತಲ್ಲ, ಆ ಥರ ಏನಂತಂದರೆ ಅದನ್ನು ಕೊಟ್ಟಿದ್ದಾರೆ ಫ್ರೀಯಾಗಿ. ಇಲ್ಲ ನಿಮ್ಗೆ ಇದು ಬೇಕು ಅಂತಂದರೆ ಒಂದೇನಂತಂದರೆ 25 kgದು ಒಂದು ಬ್ಯಾಗ್ ಇರುತ್ತೆ. ನೀವು ಕುರಿ meke ಹಸುಗಳಿಗೆ ಹಾಕಿದ್ರು ಇದರಿಂದ ಒಂದು ಒಳ್ಳೆಯ ಬೆಳವಣಿಗೆ ಬರುತ್ತೆ, ಹಸುಗಳಲ್ಲಿ ಹಾಲಿನ ಪ್ರಮಾಣ ಹೆಚ್ಚಿಗೆ ಆಗುತ್ತೆ, ಕುರಿ ಮೇಕೆಗಳಲ್ಲಿ ಬೇಗ ಬೆಳವಣಿಗೆ ಬರುತ್ತೆ. ಇಲ್ಲ ಅಂತಂದರೆ ಇವ್ರ ಹತ್ರ ಒಂದು 25-30 meke ತೊಗೊಂಡ್ರೆ ಅಂದರೆ ಅದ್ರ ಜೊತೆನೂ ಅವ್ರು ನಿಮ್ಗೆ ಏನಂತಂದರೆ ಸ್ವಲ್ಪ ಒಂದು ಇಷ್ಟು ತಿಂಗಳು ಆಗೋಷ್ಟು ಏನಂತಂದರೆ ಉಚಿತವಾಗಿಯೂ ಕೊಡ್ತಾರೆ ಅವರು. ತೊಗರಿ ಹೊಟ್ಟನ್ನ ಕೊಡ್ತಾ ಇದ್ದಾರೆ, ಫೀಡ್ನ ಕೊಡ್ತಾ ಇದ್ದಾರೆ. ಸೊ ನಮ್ಮ ರೈತ ಬಾಂಧವ್ರಿಗೆ ಏನಂತಂದರೆ ನೇರವಾಗಿ ಬನ್ನಿ, ನೋಡಿ ಕಾಣ್ತಿದೆ ಈ ಥರ ಇರುವಂಥ ಒಳ್ಳೆ ತಳಿನ ಕೊಡ್ತಾ ಇದ್ದಾರೆ. ನೇರವಾಗಿ ಬಂದು ನೀವು ಪರಿಶೀಲನೆ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿಮ್ಗೇನೇ ಡೌಟ್ಸ್ ಇದ್ದರೆ ಕೇಳಿ. ಇಲ್ಲ ಸರ್ ನಮಗೆ ವ್ಯಾಕ್ಸಿನೇಷನ್ ಬಗ್ಗೆ ಗೊತ್ತಾಗ್ತಿಲ್ಲ ಅಂದರೆ ಅದನ್ನು ಹೇಳಿಕೊಡ್ತಾರೆ, ಮೆಡಿಸಿನ್ ಬಗ್ಗೆ ಹೇಳಿಕೊಡ್ತಾರೆ. ಆಮೇಲೆ ತರಬೇತಿ ಬೇಕಂದರೆ ಉಚಿತವಾಗಿ 1-2 ಗಂಟೆ ತರಬೇತಿ ಕೊಡ್ತಾರೆ. ಫುಡ್ ಅಕಾಮಿಡೇಷನ್ ಎಲ್ಲ ಅವರೇ ನೋಡ್ಕೊಂತ ಹೇಳಿದ್ದಾರೆ.
ಸೊ ನಾವು ಬಿಸ್ನೆಸ್ ಜೊತೆಗೆ ಏನಂತಂದರೆ ಮಾನವೀಯ ಮೌಲ್ಯಗಳು ಅಂತ ಈಗಾಗಲೇ ಹೇಳಿದ್ದೀನಿ ನಾನು, ಅದನ್ನು ಇಂಪಾರ್ಟೆಂಟು. ಸೊ ಕಸ್ಟಮರ್ಗೆ ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ ಅದನ್ನು ಒಂದು ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅವ್ರು ಶರಣು ಸರ್ ಹೇಳಿದ್ರು ಸರ್ ನಮ್ಗೆ ಒಳ್ಳೆ ಟ್ರೀಟ್ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಿ ಅಂತೇಳಿ. ಸೊ ಹಂಗಾಗಿ ಇನ್ನೂ ಒಂದು ಹೇಳ್ತೀನಿ ನಾನು ಸರ್, ನಮಗೆ ಮೇಕೆಗಳ ಬಗ್ಗೆಯಲ್ಲಿ ಏನಂತಂದರೆ ನಿಮಗೆ ಮೋಸ ಮಾಡೋರು ಇದ್ದರು ಅಂತಂದರೆ ನೀವು ಸಂತೆಗೆ ಹೋದ್ರೂ ಮೋಸ ಮಾಡಿ ಕೊಡ್ತಾರೆ. ಸೊ ಹಂಗಾಗಿ ಎಲ್ಲೇ ನೀವು ಮೇಕೆಗಳು ತೊಗೋತಾ ಇದ್ದೀರಿ ಅಂತಂದರೆ ಯಾರು ನಿಮಗೆ ಇಂಟೆನ್ಷನ್ ಆಗಿ ಇದು ಮಾಡಬೇಕು, ಮರಿಗಳು ಸಾಯಬೇಕು ಅಂತ ಅನ್ನೋದು ಯಾರೂ ಕೊಡಲ್ಲ. ಹಾಗಾಗಿ ನೀವೇನಂತಂದರೆ ಸೊ ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಫಾರ್ಮಿಂಗೋಸ್ಕರ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಮೇಕೆಗಳನ್ನ ಯಾವ ಥರ ಆಯ್ಕೆ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದರೆ ಅನುಭವಸ್ಥನ ಕರ್ಕೊಂಬಂದು ಅವ್ರ ಫಾರ್ಮಲ್ಲಿ ನಿಮಗೆ ಫ್ರೀ ಬಿಡ್ತಾರೆ ಅವ್ರು. ಅಂದರೆ ಈ ಮೇಕೆ ಬೇಡ ಸರ್ ನನಗೆ ಇದು ಬೇಕು, ಸೊ ನಿಮ್ಗೆ ಅನುಗುಣವಾಗಿಯೇ ನಿಮಗೆ ಪ್ರಾಶಸ್ತ್ಯ ಕೊಡ್ತಾರೆ ಅವರು. ಅದು ಒಂದು ಇಂಪಾರ್ಟೆಂಟು. ಅವ್ರೇನು ನಾವು ಕೊಟ್ಟದೇ ತೊಗೊಂಡೋಗಿ ಅಂತ ಹೇಳಲ್ಲ. ಹಂಗಾಗಿ ನಮ್ಮ ರೈತ ಬಾಂಧವ್ರಿಗೆ ಸೊ ಯಾವುದೇ ತಳಿ ನೀವು ಆಯ್ಕೆ ಮಾಡಬೇಕಾಗಿತ್ತು ಅಂದರೆ ನೀಟಾಗಿ ನಿಮ್ಮನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಸಜೆಷನ್ ಮಾಡಿ ತೊಗೊಳ್ರಿ ಅದನ್ನು ಅಂತ ಹೇಳ್ತಾರೆ ಅವರು. ಕರ್ನಾಟಕ ಗೋಟ್ ಫಾರ್ಮನ್ನು ಅದೇ ಹೇಳ್ತಾರೆ ಸರ್, ರೈತರಿದ್ದಾರೆ ಅವರು. ಸೊ ಅವರಿಗೆ ನಾವು ಚೆನ್ನಾಗಿ ಟ್ರೀಟ್ ಮಾಡಿದ್ರೆ ಅವರಿಂದನೇ ನಾವು ಅವ್ರಿಗೆ ಮೋಸ ಮಾಡಿ ಇದು ಮಾಡಿದರೆ ನಮ್ಮದೇನು ಹೊಟ್ಟೆಗೆ ಇರಲ್ಲ ಅದನ್ನು. ಹಂಗಾಗಿ ಏನಂತಂದರೆ ಚೆನ್ನಾಗಿರೋ ತಳಿ ಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ. ಬಟ್ ಅದ್ರ ಜೊತೆ ನೀವು ಅಲ್ಲಿ ಹೋದ್ಮೇಲೆ ಯಾವ ಥರ ನೋಡ್ಕೋಬೇಕು, ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಫೀಡ್ ಆಗಬೇಕು, ಸೊ ಒಂದು ತಾಯಿನ ಮಗುನ ಯಾವ ಥರ ನೋಡ್ಕೊತಾರೆ ಆ ಥರ ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಯಾಕಂತಂದರೆ ಇವು ಸಿಮ್ಟಮ್ಸ್ ಅಂತ ಅನ್ನೋದು ಒಂದ್ಸರಿ ಬಂತು ಅಂತಂದರೆ ಮೇಕೆಗಳಿಗೆ ತುಂಬ ಇದು. ಸೊ ಹಂಗಾಗಿ ನೀವು ಅದರಲ್ಲೂ ಪ್ರೆಗ್ನೆನ್ಸಿ ಮೇಕೆಗಳು ತೊಗೊಂಡು ಹೋಗ್ತಾ ಇರ್ತೀರಾ. ಸೊ ಅದು ಒಂದು ತುಂಬ ಒಂದು ಚೆನ್ನಾಗಿ ಕಾಳಜಿ ವಹಿಸಿ ಅಲ್ಲಿ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ನಿಮ್ಮ ಫಾರ್ಮಲ್ಲಿ ಸ್ವಲ್ಪ ದಿನದವರೆಗೂ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಅವ್ರ ಹತ್ರ ಏನಂತಂದರೆ ದವಸ ಧಾನ್ಯಗಳದ್ದು ಫೀಡ್ದು ಶಿಪ್ ಫೀಡ್ದು ಒಂದು ಕಾಳನ್ನು ಸಿಗುತ್ತೆ, ಅಂದರೆ 25 kgದು. ನಿಮಗೆ ಮೇಕೆ ಬೇಕು ಅಂದರೆ ಬೀಟಲ್, ಬರ್ಬರಿ, ಶಿರೋಹಿ ಎಲ್ಲ ಟೈಪ್ ಸಿಗುತ್ತೆ. ಇನ್ನೊಂದು 3 ತಿಂಗಳಲ್ಲಿ ಏನಂತಂದರೆ ಬಕ್ರೀದ್ ಇದೆ. ಬಕ್ರೀದ್ಗೆ ಒಂದು ಸೇಲ್ಸ್ಗೆ ಬೇಕಾಗಿರುವಂಥ ಬೀಟಲ್ ತಳಿ ಅಥವಾ ಶಿರೋಹಿ ಆಗಿರ್ಬೋದು, ಕುರ್ಬಾನಿಗೆ ಬೇಕಾಗಿರುವಂಥ ತಳಿಗಳು ಬೇಕಂದ್ರೂ ಅವ್ರ ಹತ್ರ ಸಿಗುತ್ತೆ. ಇಲ್ಲ ಸರ್ ನಮಗೆ ಬ್ರೀಡಿಂಗ್ ಪರ್ಪಸ್ ಬೇಕು ಅಂತಂದ್ರೂ first pregnancy, second pregnancy, third pregnancy Osmanabad ತಳಿ ಸಿಗುತ್ತೆ. ಇಲ್ಲ ಸರ್ ನಮಗೆ ಬ್ರೀಡರ್ ಬೇಕು ಅಂತಂದ್ರೂ ಬ್ರೀಡರ್ ತರಿಸ್ಕೊಡ್ತಾರೆ. ಸೊ ಅದಕ್ಕೆ ಆದ ಟೈಮ್ ಇರುತ್ತೆ, ಒಂದು 4-5 days 10 days wait ಮಾಡಿದ್ರೆ ಅಂದರೆ ನಿಮ್ಗೆ ಯಾವ ತಳಿ ಬೇಕು ಆ ತಳಿನ ತಂದು ಕೊಡ್ತಾರೆ ಅವರು. ಸೊ ಏನೇ ಡೌಟ್ ಇತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಇನ್ ಕೇಸ್ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಅಂತಿರ್ತಾರೆ. ಸೊ ಅವ್ರದ್ದು ಒಂದಲ್ದೇ ತುಂಬ ಹಲವಾರು ಬಿಸ್ನೆಸ್ಗಳು ಅವ್ರ ಹತ್ರ ಇದೆ, ಒಂದೇ ಬಿಸ್ನೆಸ್ ಅಂತಿಲ್ಲ ಅವ್ರದ್ದು, ಬೇರೆ ಬೇರೆ ಟೈಪ್ ಎಲ್ಲ ಬಿಸ್ನೆಸ್ ಇದೆ. ಸೊ ಹಂಗಾಗಿ ಅವ್ರಿಗೊಂದು ವಾಟ್ಸಪ್ ಹಾಕಿ, ಸರ್ ನಾವು ಈ ಥರ ಒಂದು ಸ್ಕ್ರೀನ್ಶಾಟಲ್ಲಿ ನೋಡಿದ್ದೀವಿ, ಈ ಥರ ತಳಿ ಬೇಕಾಗಿತ್ತು, ಹಿಂಗೆ ಬೇಕಾಗಿತ್ತು, ಇಷ್ಟು ವೇಟ್ ಇಷ್ಟು ಹೈಟಲ್ಲಿ ಬೇಕು ಅಂತಂದರೆ ನಿಮಗೆ ವಾಟ್ಸಪ್ಪಲ್ಲಿ ಒಂದು 4-5 ನಿಮಿಷದಲ್ಲಿ ಏನಂತಂದರೆ ರಿಪ್ಲೈ ಕೊಡ್ತಾರೆ. ಇಲ್ಲಾಂದರೆ ಅರ್ಧ ಗಂಟೆ ಆಗಿರ್ಬೋದು, 1 ಅವರ್ ಆಗಿರ್ಬೋದು. ಸೊ ಅವ್ರಿಗೂ ಫೋನ್ ಎತ್ತಿಲ್ಲ ಅಂತಂದರೆ ಅವ್ರದ್ದೇ ಆದ ಒಂದು ಬಿಸ್ನೆಸ್ಗಳು ಇರುತ್ತೆ, ತುಂಬ ಎಲ್ಲ ಬ್ಯುಸಿ ಇರ್ತಾರೆ. ಸೊ ಹಂಗಾಗಿ ನಾವು ಕಸ್ಟಮರ್ಗೆ ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ತೀವಿ ಸರ್, ನಾವು ಎತ್ತಿಲ್ಲ ಅಂತಂದ್ರೂ ವಾಟ್ಸಪ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ವಾಟ್ಸಪ್ ಮಾಡಿ ಏನೇ ಡೌಟ್ಸ್ ಇತ್ತು ಅಂತಂದ್ರೆ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.